ಯಾರಿಗೆ ತರ್ಸ್ಕೊಡ್ಬೇಕಾಗಿತ್ತು ಚಪಾತಿನ? ಅನ್ನ ತಿಂದ್ಮೇಲೆ ಚಪಾತಿ ಕೇಳ್ಬೇಕನ್ನ.
ಅವ್ರ ಫ್ರೆಂಡೇನಾ ಏನು?
ಹ್ಞೂ ಎಲ್ಲ.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆಯಿಂದ ಶಿವಮೊಗ್ಗದಲ್ಲಿರುವಂಥ ಸಿಗಂದೂರು ಚೌಡೇಶ್ವರಿ ಟೆಂಪಲ್ನ ನೋಡಿಕೊಂಡು, ಇನ್ನೂ ಕೆಲವು ಟೆಂಪಲ್ಗಳನ್ನ ನೋಡಿಕೊಂಡು, ಹಾಗೆ ಜೋಗ್ ಫಾಲ್ಸ್ನ ನೋಡಿಕೊಂಡು ನಾವೀಗ ಬಂದಿರೋದು ಮುರುಡೇಶ್ವರಗೆ. ಇಲ್ಲಿ ಬೀಚಲ್ಲಿ ಆಡೋಣ, ಸ್ವಲ್ಪ ನೀರಲ್ಲಿ ಆಟ ಆಡೋಣ ಅಂತ ಹೇಳಿ. ಬೀಚ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ. ಅದಕ್ಕೋಸ್ಕರ ಬೀಚಿಗೆ ಬಂದಿದ್ದೀವಿ, ಮುರುಡೇಶ್ವರ ಬೀಚಲ್ಲಿ ಆಡೋಣ ಅಂತ ಹೇಳಿ. ಮುರುಡೇಶ್ವರಕ್ಕೆ ಬಂದು ನಾವು ರೂಮ್ನ ಮಾಡ್ಕೊಂಡ್ವಿ. ಇವಾಗ ಫ್ರೆಶ್ ಅಪ್ ಆಗಿ ಊಟ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಂತೂ ನಿಜವಾಗ್ಲೂ ಊಟ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಏನಂತ ಮಾಡಿದ್ರು ನಿಜವಾಗ್ಲೂ ಗೊತ್ತಾಗ್ತಿಲ್ಲ, ಚೆನ್ನಾಗಿರಲಿಲ್ಲ. ಬಟ್ ಏನು ಮಾಡೋದು, ಟೈಮಿಗೆ ತಿನ್ನಲೇಬೇಕಲ್ಲ ಅಂತ ಹೇಳಿ ಏನೋ ಸ್ವಲ್ಪ ತಿಂದು ಹೊರಟ್ವಿ. ಊಟ ಮಾಡಿಕೊಂಡು ನಾವು ಸ್ವಲ್ಪ ಬೀಚ್ ಹತ್ರ ಹೋಗೋಣ, ಸ್ವಲ್ಪ ಅಲ್ಲಿ ವ್ಯೂನ ನೋಡೋಣ, ಹೇಗೆ ಕಾಣುತ್ತೆ ಅಂತ ನೋಡೋಣ ಅಂತ ಬಂದ್ವಿ. ಇಲ್ಲಿ ನೈಟು ಲೈಟಿಂಗ್ಸ್ ಇರುತ್ತಂತೆ, ಗೋಪುರದಲ್ಲೆಲ್ಲ ಲೈಟಿಂಗ್ಸ್ ಹಾಕ್ತಿರ್ತಾರಂತೆ. ಅದನ್ನು ನೋಡೋಣ ಅಂತ ಅಂದ್ಕೊಂಡ್ವಿ. ಅದು ಹತ್ತು ಗಂಟೆಗೆ ಲಾಸ್ಟ್ ಆಗಿತ್ತು. ಬಟ್ ನಾವು ಊಟ ಎಲ್ಲ ಮಾಡ್ಕೊಂಡು ಬರೋಷ್ಟ್ರಲ್ಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು, ಎಲ್ಲ ಕ್ಲೋಸ್ ಆಗಿತ್ತು. ಸರಿ, ಇನ್ನೇನು ಮಾಡೋದು ಅಂತ ಹೇಳಿ ಹಾಗೆ ತಿರುಗಾಡಿಕೊಂಡು ಬೀಚ್ ಕಾಣುತ್ತಾ ಅಂತ ನೋಡಿದ್ವಿ. ಕತ್ತಲಿನಲ್ಲಿ ಏನೂ ಕಾಣಿಸ್ತಿಲ್ಲ. ಸರಿ, ಬೆಳಗ್ಗೆ ನೋಡೋಣ ಅಂತ ಹೇಳಿ ಸ್ವಲ್ಪ ಅಲ್ಲಿ ವೀಡಿಯೋ ಮಾಡಿಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಒಂದು ಇಮೇಜ್ನ ಹಾಕ್ತೀನಿ, ಈ ರೀತಿ ಲೈಟಿಂಗ್ಸ್ನ ಹಾಕ್ತಾರಂತೆ ನೋಡಿ. ನಾವು ಮುರುಡೇಶ್ವರಗೆ ಬಂದಾಗ time eight to eight thirty ಏನೋ ಟೈಮ್ ಆಗಿತ್ತು. ಆವಾಗ ಲೈಟ್ಸ್ ಎಲ್ಲ ಆನಲ್ಲಿತ್ತು. ನಾವು ಆಮೇಲೂ ಆನ್ ಇರುತ್ತೆ, ಆಮೇಲೆ ತೊಗೊಳ್ಳೋಣ ಅಂತ ಹೇಳಿ ಫೋಟೋ ಮಾತ್ರ ತೊಗೊಂಡ್ವಿ, ವೀಡಿಯೋ ಆಮೇಲೆ ಮಾಡೋಣ ಅಂತ ಹೇಳಿ. ಬಟ್ ಅಷ್ಟರಲ್ಲಿ ಕ್ಲೋಸ್ ಆಗಿಬಿಡ್ತು. ನಾವು ಊಟ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಊಟ ಮಾಡ್ಕೊಂಡು ಬರೋಷ್ಟರಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು. ಸರಿ, ಇನ್ನೇನು ಮಾಡೋದು ಅಂತ ಹೇಳಿ ಕೆಲವೊಂದು ಫೋಟೋಗಳನ್ನ ಅಷ್ಟೇ ಹಾಕಿದ್ದೀನಿ, ನೋಡ್ಕೊಳ್ಳಿ. ಸೊ ಇವಾಗ ಸ್ವಲ್ಪ ಹೊತ್ತು ತಿರುಗಾಡಿ ಬೀಚೆಲ್ಲ ನೋಡಿಕೊಂಡು, ಕತ್ಲಿನಲ್ಲಿ ಏನೂ ಕಾಣಿಸಿಲ್ಲ, ಸುಮ್ಮನೆ ಬಂದು ತಿರುಗಾಡಿಕೊಂಡು ನೋಡಿದ್ವಿ ಅಷ್ಟೇ. ಇವಾಗ ನಮ್ಮ ರೂಮ್ಗೆ ಹೋಗೋಣ, ರೂಮ್ಗೆ ಹೋಗಿ ರೆಸ್ಟ್ ಮಾಡೋಣ. ಬನ್ನಿ, ನಮ್ಮ ರೂಮ್ನು ಕೂಡ ತೋರಿಸ್ತೀನಿ. ನಾವು ಎರಡು ರೂಮ್ನ ಮಾಡ್ಕೊಂಡಿದ್ವಿ.
ಒಂದು ರೂಮ್ಗೆ ಟೂ ತೌಸಂಡ್, ಅಂದರೆ ಎರಡು ರೂಮಿಂದ ಫೋರ್ ತೌಸಂಡು. ಸೊ ಇವಾಗ ನೋಡಿ, ಈ ತುಂಬಾ ಚಿಕ್ಕದಿದೆ, ಅಂದರೆ ಅಂತ ಏನು ದೊಡ್ಡದು ಏನಲ್ಲ ರೂಮು, ತುಂಬ ಚಿಕ್ಕದಾಗೇ ಇತ್ತು. ನಾವು ಸುಮಾರು ಕಡೆ ಟ್ರಿಪ್ ಹೋದಾಗ ನೋಡಿದ್ದೀವಿ, ಕಡಿಮೆ ದುಡ್ಡಿಗೆ ತುಂಬ ದೊಡ್ಡದಾಗೆಲ್ಲ ಸಿಕ್ಕಿದೆ ನಮಗೆ. ಬಟ್ ಇದು ತುಂಬ ಚಿಕ್ಕದಿತ್ತು, ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊಂಡ್ವಿ.
ವಿನೋದಣ ಮೇಕಪ್ ಆಯ್ತವ್ರೆ.
ಮತ್ತು ಏನಕ್ಕೆ ಅಂದರೆ ಈ ರೂಮ್ನ ಮಾಡ್ಕೊಂಡ್ವಿ ಅಂದರೆ ಎಲ್ಲ ರೂಮು ಫಿಲ್ ಆಗಿದ್ವು, ಸದ್ಯಕ್ಕೆ ಸಿಕ್ಕದೆ ಸಾಕಲ್ಲಪ್ಪ ಅಂದ್ಕೊಂಡಿದ್ವಿ, ಅದಕ್ಕೋಸ್ಕರ ಮಾಡ್ಕೊಂಡ್ವಿ ರೂಮ್ ಇದನ್ನೇ. ಸರಿ ಅಂತ ಹೇಳಿ ಇವಾಗ ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿ ಬೆಳಿಗ್ಗೆ ಎದ್ದು ಬೀಚು ಆ್ಯಕ್ಚುಲಿ ಕ್ಲೋಸ್ ಮಾಡಿದ್ದಾರೆ. ಬೆಳಿಗ್ಗೆ ಏನೋ ಓಪನ್ ಮಾಡ್ತಾರಂತೆ, ತ್ರೀ ಮಂತ್ಸ್ ಕ್ಲೋಸ್ ಆಗಿದೆಯಂತೆ, ನಾಳೆಯಿಂದ ಓಪನ್ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಇವಾಗ
ನೋಡೋಣ, ನಮಗೆ ಗೊತ್ತಿಲ್ಲ ಓಪನ್ ಮಾಡ್ತಾರಾ ಇಲ್ವೋ ಅಂತ, ಇನ್ನೂ ಯಾರೂ ಸರಿಯಾಗಿ ಹೇಳ್ತಾ ಇಲ್ಲ.
ಬಿಟ್ಟು ಬೆಡ್ರೂಮ್
ನಮ್ಗೆ ಗೊತ್ತಿಲ್ಲದೆ ಹೋಗ್ಬಿಟ್ಟಿದ್ದೀವಿ, ಅಂದರೆ ಇಲ್ಲಿಗೆ ಬಂದುಬಿಟ್ಟಿದ್ದೀವಿ.
ಬೆಡ್ರೂಮ್ ಅಲ್ಲ ಇದು ನಮ್ಮ ರೂಮ್.
ಬಟ್ ಏನು ಮಾಡೋದು ನೋಡೋಣ, ಬೆಳಿಗ್ಗೆ ಏನಾದರೂ ಓಪನ್ ಆದರೆ ಬೀಚಲ್ಲಿ ಆಡೋದು, ಇಲ್ಲ ಅಂತಂದರೆ ಇಕೋ ಬೀಚ್ ಅಂತ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ತುಂಬ ಚಿಕ್ಕ ರೂಮ್, ಬಜೆಟ್ ಜಾಸ್ತಿ. ಎಷ್ಟು ರೂಮ್ಗೆ ರೂಮ್ಗೆ ಎಷ್ಟಾಯಿತು ಅಮೌಂಟು?
ಬೆಳಿಗ್ಗೆ ಏನಾದರೂ ಓಪನ್ ಇದ್ದರೆ ಫಸ್ಟು ಹೋಗಿ ಬೀಚಲ್ಲಿ ಆಡಿ ನೆಕ್ಸ್ಟ್ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಎಷ್ಟು ಅಮೌಂಟು ಒಂದು ರೂಮು?
ನೋಡೋಣ ಏನಾಗುತ್ತೆ ಅಂತ.
Two thousand.
Okay friends, ನಾನು ನಿಮಗೆ ಬೆಳಿಗ್ಗೆ ಸಿಗ್ತೀನಿ. ಎಲ್ರಿಗೂ good night. Good morning friends. ಇವಾಗ ಬೆಳಿಗ್ಗೆ ಒಂಬತ್ತುವರೆ ಟೈಮು. ಬೆಳಿಗ್ಗೆನೇ ನಾವಿ ಬೀಚ್ಗೆ ಬಿಡ್ತಾ ಇದ್ದಾರಾ ಅಂತ ಹೇಳಿ ಬಂದು ಕೇಳಿದ್ದಾರೆ.
ನೀನು ಇಲ್ಲಿ ಬಂದು ಜಾಗ ಬಿಟ್ಟು
ಸೊ ಬಿಟ್ಟಿರಲಿಲ್ವಂತೆ, ಅದಕ್ಕೋಸ್ಕರ ನಾವು ಫ್ರೆಶ್ ಅಪ್ ಆಗಿ ನಾನು ಟೆಂಪಲ್ಗೆ ಹೋಗೋಣ ಅಂತೇಳಿ ಸ್ಯಾರಿ ಹಾಕ್ಕೊಂಡೆ. ಇವಾಗ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ರೆ ಬೀಚಿಗೆ ಬಿಟ್ಟಿದ್ರು. ಬೀಚಲ್ಲಿ ತುಂಬ ಜನ ಆಡ್ತಾಯಿದ್ರು. ಆಮೇಲೆ ಸರಿ ಅಂತ ಹೇಳಿ ನಾವು ಇಲ್ಲೇ ಬೀಚಲ್ಲಿ ಆಡೋದ್ವಾ ಅಥವಾ ಇಕ್ಕೋ ಬೀಚ್ಗೆ ಹೋಗೋಣ ಅಂತ ಮಾತಾಡ್ಕೊಂಡ್ವಿ. ಸರಿ, ಇಲ್ಲೇ ಬೀಚ್ ಇದೆಯಲ್ಲ, ಇಲ್ಲೇ ಆಡ್ಕೊಂಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ನಡಿ ಮುಂದಕ್ಕೆ ಬಂದು.
ಆಮೇಲೆ ನಾವು ಬೀಚಿಗೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹಾಂ, ಏನ ಅಲ್ಲಿ ದೋಸೆ ಅಲ್ಲಿ ಅಲ್ಲಿ ನೋಡೋಣ ನಡೀರಿ, ಬಸ್ಸು ಒಳಗಡೆ ನಡೀರಿ. ಇರಮ್ಮ, ಗಾಡಿಗಳು ಹೋಗ್ಲಿ ಒಳಗಡೆ. ನಾವು ಲಾಸ್ಟ್ ಟೈಮ್ ಬಂದಾಗ ಫುಲ್ ಫ್ರೀ ಇತ್ತು ಅಂತ ಏನು ಇವ್ರು ಯಾಕೆ ಬಿಡ್ರಿ ನಮ್ಮನ್ನ ಒಳಗಡೆ ಹೋಗಕ್ಕೆ? ಅಲ್ಲಿ ಹೋಗ್ಬೋದು, ಇಲ್ಲಿ ಬಮ್ಮ, ಇಲ್ಲಿ ಹೋಗ್ಬೋದು ಅನ್ಸುತ್ತೆ. ಬರ್ರಿ ಈ ಕಡೆ, ಬರ್ರಿ ಬರ್ರಿ ಈ ಕಡೆ. ಇಲ್ಲಿ ವಾಕಕ್ಕಿದೆ. ಬರ್ರಿ ಬರ್ರಿ.
ಎಟ್ಟಾಗು నాకు ఇవి ఉన్నాయన్న కొనియలేదా నువ్వు? పిచ్చి.
ಅವ್ರು ಏನೋ ಇದು ಮಾಡ್ತಾವ್ರ ಅಷ್ಟೇ. ಇಲ್ಲ ನೋಡ್ರಿ.
ಇಲ್ಲಿ ಬಂದರೆ ದೇವಸ್ಥಾನದೊಳಗಡೆ ಹೋಗೋದಕ್ಕೆ ದೊಡ್ಡ ಕ್ಯೂ ಇತ್ತು. ನಾವು ಒಳಗಡೆ ಹೋಗಲಿಲ್ಲ, ತುಂಬ ರಶ್ ಇತ್ತು ಅಂತ ಹೇಳಿ ಹೊರಗಡೆನೇ ಎಲ್ಲ ನೋಡಿದ್ವಿ. ಹಾಗೆ ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡು ವೀಡಿಯೋಸ್ನ ಮಾಡ್ಕೊಂಡ್ವಿ.
ಏ ರಶ್ ಕ್ಯೂ ಇರ್ತಾರೆ ನೋಡಿ ಜಾಸ್ತಿ.
ಫಸ್ಟ್ ತಾನೇ ವಿನೋದನ ಆದ್ಮೇಲೆ ಸ್ನಾನ ಮಾಡಿದ್ದು.
ಅಣ್ಣ ಬಾಣ ಕರ್ಕೊಂಬಂದು ನಿಂತ್ಕೋಬೇಕಲ್ವಾ?
ಬಂದು ನೋಡ್ಬೇಕಣ್ಣ, ನೋಡು ಎಷ್ಟು ಜನ ಎಲ್ಲಿಂದ ಬಂದು ಹೆಂಗ್ ಕ್ಯೂ ನಿಂತಿದ್ದಾರೆ. ನಾವು ರಾತ್ರಿನೇ ಬಂದು ಸ್ಟೇ ಆದ್ರೂ ನಿಮಗೆ ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡೋಕ್ಕಾಗಿಲ್ಲ ನಿಮ್ಗೆ.
ಹಾಂ ಬಿಡೋಣ ಬನ್ನಿ. ಹಾ ನವಿ ಅಲ್ಲಿ ಬಿಟ್ಟವರೆಲ್ಲ.
ಈಗ ನಾವು ಮೇಲ್ಗಡೆ ಶಿವ ಇದೆಯಲ್ಲ, ಅಲ್ಲಿ ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀವಿ.
ಈಗ ನಾವು ಮೇಲ್ಗಡೆ ಬಂದ್ವಿ, ಕೆಲವೊಂದು ಫೋಟೋಗಳನ್ನ ತಗೊಂಡ್ವಿ. ಹಾಗೆ ಇಲ್ಲಿ ಭೂ ಕೈಲಾಸ ಗುಹೆ ಅಂತ ಹೇಳಿ ಮಾಡಿದ್ದಾರೆ. ಅದನ್ನು ಅಲ್ಲಿಗೆ ದೊಡ್ಡವರಿಗೆ ಟ್ವೆಂಟಿ ರುಪೀಸ್ನ ಚಾರ್ಜ್ ಮಾಡ್ತಾರೆ. ಹಾಗೆ ಟೆನ್ ಹತ್ತು ವರ್ಷದ ಕೆಳಗಡೆ ಇರೋ ಮಕ್ಕಳುಗಳಿಗೆ ಫ್ರೀ ಇರುತ್ತೆ. ಈಗ ನಾವು ಅಲ್ಲಿ ಹೋಗ್ತಾ ಇದ್ವಿ, ಬನ್ನಿ ನೋಡೋಣ.
ಬರ್ರಿ ಬರ್ರಿ, ಅಲ್ಲಿ ನಿಲ್ಲಿಸ್ತೀನಿ ಬರ್ರಿ. ನಾನು ಹೋಗಿರೋದು ಇಲ್ಲಿ ತಗೊಂಬರ್ರಿ, ಅಲ್ಲಿ ಹಾಕೋಣ ನಿಮಗೆ. ಅಲ್ಲಿ ನಿಲ್ಲಿಸ್ತೀನಿ, ಇನ್ನೊಂದು ಕಡೆ ಹಾಕೋಣ, ನೀವು ತಗೊಂಬರ್ರಿ ಬೇಕಾರೆ. ಇಲ್ಲೊಂತಾವು ಇಲ್ಲೇ ಇರ್ರಿ, ಹೋಗೋಣ. ಅಲ್ಲ್ಯಾರ ಅವ್ರೆ ಆಂಟಿ ಅವ್ರೇನ ಫಸ್ಟು ಸಣ್ಣಮ್ಮ? ಹಾಂ, ಇಲ್ಲೇ ಇರ್ರಿ, ಇಲ್ಲೇ. ಯಾರಿದು ರಾವಣನಾ? ಇಲ್ಲೇ ರೀ. ಏ ಅನಿತು, ನಮ್ಮನ್ನೇ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ಯಾ ನೀನು?
ಏ ಬಾನಿ. ಇಷ್ಟೇನಾ ಎಕ್ಸಿಟಾ? ಪರವಾಗಿಲ್ಲ ಹಂಗಾರೆ. ಇನ್ನ ಮುಂದೆ ಮುಂದೆ ಅಂದ್ರೆ ಹೊಟ್ಟೆ ಹೋಗಿರ್ತಾ ಇತ್ತು ಆಚೆಗೆ.
ಈಗ ಭೂ ಕೈಲಾಸ ಗುಹೆನ ನೋಡಿಕೊಂಡು ನಾವು ಹೊರಗಡೆ ಬಂದ್ವಿ. ಹೊರಗಡೆ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ವ್ಯೂ ಅಂತೂ ತುಂಬ ಸೂಪರಾಗಿತ್ತು.
ಹುಷಾರ.
ವ್ಯೂವೆಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ.
ರೈಸ್ ತಿಂತಾ ಇರ್ತೀನಿ ನಾನು.
ಇಲ್ಲಿ ವ್ಯೂವೆಲ್ಲ ನೋಡಿಕೊಂಡು ಇವಾಗ ನಾವು ಬೀಚಿಗೆ ಹೋಗ್ತೀವಿ.
ಬೇಡ ಅಂತ.
ಬೀಚಲ್ಲಿ ಸ್ವಲ್ಪ ಆಡೋಣ ಅಂತ ಹೇಳಿ. ನಾನು ಸ್ಯಾರಿ ಹಾಕಿರೋದ್ರಿಂದ ನಾನು ಮತ್ತು ನಮ್ಮ ಸ್ನೇಹ ಇಬ್ಬರೂ ರೂಮಿಗೆ ಹೋಗ್ತೀವಿ. ಇವರೆಲ್ಲ ಡೈರೆಕ್ಟು ಟಿಫನ್ ಮಾಡಿಕೊಂಡು ಬೀಚ್ ಹತ್ರ ಹೋಗ್ತಾರೆ. ನಂತರ ನಾವು ಜಾಯ್ನ್ ಆಗ್ತೀವಿ.
ಹಾಂ.
ಈಗ ನಾವು ಬೀಚ್ ಹತ್ರ ಬಂದಿದ್ದೀವಿ. ವರ್ಷದಲ್ಲಿ ಮೂರು ತಿಂಗಳು ಕ್ಲೋಸ್ ಆಗಿರುತ್ತಂತೆ ಈ ಬೀಚು. ಇವತ್ತು ಅಂದರೆ ಇವತ್ತು ಮೂರು ತಿಂಗಳಾಗಿದೆ. ಇವಾಗ ಓ ಅಂದರೆ ಬಿಟ್ಟಿದ್ದಾರೆ ಆಡೋದಕ್ಕೆ ಅಂತ ಹೇಳಿ. ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಒಂದು ಗಂಟೆ ಅಂತ ನಡೆದೋಗ್ಬಿಟ್ಟಿತ್ತು. ಏನಪ್ಪ ಅಂತಂದರೆ ಐದು ಜನ ಹುಡುಗರು ಆಡ್ಕೊಂಡು ಆಡ್ಕೊಂಡು ತುಂಬ ಆಳಕ್ಕೆ ಹೋಗ್ಬಿಟ್ಟಿದ್ದಾರೆ. ಬ್ಯಾಲೆನ್ಸ್ ಆಗಿಲ್ಲ ಅವರು ಮತ್ತೆ ಬರೋದಕ್ಕೆ ಅಂತ ಹೇಳಿ. ಇಬ್ಬರು ಮಾತ್ರ ತುಂಬಾ ದೂರಕ್ಕೆ ಹೋಗ್ಬಿಟ್ಟಿದ್ದಾರೆ. ಅಲೆಗಳು ಎಳ್ಕೊಂಡು ಹೋಗ್ಬಿಟ್ಟಿದೆ ಅವರನ್ನು. ತುಂಬ ಬೇಜಾರಾಯಿತು ಇದನ್ನು ಕೇಳಿಬಿಟ್ಟು. ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ ಪೊಲೀಸರೆಲ್ಲ, ಹೋಗಿ ಹೋಗಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಮತ್ತು ರೆಸ್ಕ್ಯೂ ಟೀಮ್ ಬಂದು ಅವ್ರನ್ನೆಲ್ಲ ಸರ್ಚ್ ಮಾಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ ಅವರನ್ನು. ಒಬ್ಬರನ್ನ ತಲೆ ಮಾತ್ರ ಕಾಣಿಸ್ತಾ ಇದೆ. ಅಲೆ ಬಂದಾಗೆಲ್ಲ ತಲೆ ಕಾಣಿಸ್ತಾನೇ ಇದೆ. ನಾವು ಅದನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅಷ್ಟು ತುಂಬ ದೂರ ಹೋಗಿದೆ, ಅಷ್ಟು ಕಾಣಿಸ್ತಾ ಇಲ್ಲ. ನೋಡಿ, ಅಬ್ಸರ್ವ್ ಮಾಡಿ ಕಾಣಿಸಿದ್ರೆ ಇಲ್ಲ, ಕಾಣಿಸ್ತಾ ಇಲ್ಲ. ಬಟ್ ನಮಗಂತೂ ಲೈವಾಗಿ ನೋಡಿದಾಗ ಕಾಣಿಸ್ತಾ ಇತ್ತು. ಸೊ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ ನೋಡಿ. ಒಬ್ಬರು ಯಾರನ್ನೂ ಸಿಕ್ಕಿದ್ದಾರೆ, ಒಬ್ಬರು ಅವ್ರನ್ನ ಎಲ್ ತಗೊಂಡು ಬರ್ತಾ ಇದ್ದಾರೆ. ಆ ಕಡೆ ತೋರಿಸ್ತೀನಿ ಬನ್ನಿ ಅದನ್ನು ನಾನು ನಿಮಗೆ.
ತುಂಬಾ ನೀರು ಕುಡಿದು ಬಿಟ್ಟಿದ್ದಾರೆ, ಬರೀ ನೊರೆ ನೊರೆನೇ ಬರ್ತಾ ಇದೆ. ಆಂಬುಲೆನ್ಸ್ ಬರ್ತಾ ಇದೆ, ಈಗ ಆಂಬುಲೆನ್ಸ್ ಬಂದು ಅವ್ರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಇನ್ನೊಬ್ಬರು ತುಂಬ ದೂರಕ್ಕೆ ಹೋಗ್ಬಿಟ್ಟಿದ್ದಾರೆ, ಅವ್ರನ್ನ ಹುಡುಕ್ತಾ ಇದ್ದಾರೆ, ಇನ್ನೂ ಸಿಕ್ಕಿಲ್ಲ ಅವರು. ನಾ ಅಲ್ಲಿ ಹೇಳ್ತಾಯಿದ್ರು ಅವರು ಸಿಗೋದು ಇವಾಗ ಸಿಕ್ಕಿದ್ರೆ ಸಿಗ್ತಾರೆ, ಇಲ್ಲ ಅಂದರೆ ತ್ರೀ ಡೇಸ್ ಆದಮೇಲೆ ಸಿಗೋದು, ಸಿಕ್ಕಿದ್ರು ಫುಲ್ ಬಾಡಿನ ತಿಂದ್ಬಿಟ್ಟಿರುತ್ತೆ ಮೀನುಗಳೆಲ್ಲ ಅಂತ ಹೇಳ್ತಾಯಿದ್ರು. ಅದನ್ನು ಕೇಳಿ ತುಂಬ ಬೇಜಾರಾಯಿತು. ದಯವಿಟ್ಟು ಎಲ್ಲರೂ ಬೀಚಿಗೆ ಹೋದಾಗ ತುಂಬ ಕೇರ್ಫುಲ್ಲಾಗಿರಿ. ಯಾಕಂತಂದರೆ ಯಾವಾಗ ಏನಾಗುತ್ತೆ ಅಂತಲೇ ಹೇಳೋದಕ್ಕಾಗಲ್ಲ. ನಾವೇನೋ ಖುಷಿಯಾಗಿ ಆಡೋಕ್ಕೆ ಹೋಗ್ತೀವಿ, ಆವಾಗಲೇ ಆ ಖುಷಿಲಿ ನಾವು ಮೈ ಮರ್ತು ಬಿಡ್ತೀವಿ, ಏನೇ ಆಗುತ್ತೆ ಅಂತ ಆಡ್ಕೊಂಡು ಆಡ್ಕೊಂಡು ಹೋಗ್ಬಿಡ್ತೀವಿ. ದಯವಿಟ್ಟು ಎಲ್ಲರೂ ನಿಮ್ಮ ಜೀವದ ಮೇಲೆ ಸ್ವಲ್ಪ ಆಸೆನ ಇಟ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ, ಈ ಬೀಚಲ್ಲಿ ಆಡೋದಕ್ಕೆ ಬಿಟ್ಟಿಲ್ಲ, ಎಲ್ಲರನ್ನೂ ಕಳಿಸ್ಬಿಟ್ರು. ಸೊ ನಾವಿವಾಗ ಮನೆ ರೂಮಿಗೆ ಹೋಗಿ ರೂಮ್ನ ಚೆಕ್ಔಟ್ ಮಾಡಿ ಅಲ್ಲಿಂದ ನಾವು ಇಕೋ ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಇಲ್ಲಿ ಆಡೋಕ್ಕಾಗಿಲ್ಲ, ಅಟ್ಲೀಸ್ಟ್ ಅಲ್ಲಾದರೂ ಆಡೋಣ ಅಂತ ಹೇಳಿ. ಈ ಇಲ್ಲಿ ನಡೆದ ಮೇಲೆ, ಈ ನಡೆದಿರೋ ಘಟನೆ ನೋಡಿದ್ಮೇಲೆ ಬೀಚಲ್ಲಿ ಹೋಗಿ ಆಡೋದಕ್ಕೆ ತುಂಬ ಭಯ ಆಗ್ತಿದೆ. ಯಾಕಂತಂದರೆ ಯಪ್ಪ ನಿಜವಾಗ್ಲೂ ಬೇಜಾರಾಯಿತು, ಅಷ್ಟು ದೊಡ್ಡ ದೊಡ್ಡ ಹುಡುಗರೇನೆ ಆ ಥರ ಮಾಡ್ಕೊಂಡಿದ್ದು, ಆ ಥರ ಆಗಿದ್ದು ತುಂಬ ಬೇಜಾರಾಯಿತು. ಸೊ ಇವಾಗ ನಾವು ಇಲ್ಲಿಂದ ಹೊರಡ್ತೀವಿ. ಎಲ್ಲ ಹೊರಗಡೆ ಬಂದ್ವಿ ಬೀಚಿಂದ. ತುಂಬ ಜನ ಅಟ್ ಎ ಟೈಮ್ ಬಂದಿದ್ದಕ್ಕೆ ಫುಲ್ಲು ರಶ್ ಆಗಿಬಿಟ್ಟಿದೆ ರೋಡು. ಇವಾಗ ನಾವು ರೂಮ್ನ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಇಲ್ಲಿಂದ ಬಸ್ ಸ್ಟಾಪಿಗೆ ಆಟೋದಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ನಾವು ಬಸ್ಸಲ್ಲಿ ಇಕೋ ಬೀಚಿಗೆ ಹೋಗ್ತೀವಿ. ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇಕೋ ಬೀಚ್ ಹೇಗಿದೆ, ಅಲ್ಲಿ ಯಾವ ರೀತಿ ಇದೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಏನು ಹೇಗೆ ಅನ್ನಿಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಬಾಯ್ ಮಾಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.